ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸದ್ಯ ಈಗ ಸುಪ್ರೀಂ ಕೋರ್ಟ್ನ ತೀರ್ಪಿನತ್ತ, ಆದೇಶದತ್ತ ಎಲ್ಲರ ಚಿತ್ತ, ಇಡೀ ದೇಶವ್ಯಾಪಿ ಚರ್ಚೆಗಳಾಗ್ತಿರೋ ಹೊತ್ತಲ್ಲಿ ರಾಷ್ಟ್ರಪತಿಗಳ ಹೇಳಿಕೆ, Supreme court ಮತ್ತು ನ್ಯಾಯದಾನದ ಬಗ್ಗೆ ರಾಷ್ಟ್ರಪತಿಗಳ ಹೇಳಿಕೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಗಮನ ಸೆಳೀತಾ ಇದೆ. ಹಾಗಾದರೆ Modi ಸರ್ಕಾರದಿಂದ ಹೊಸದೊಂದು ಆಲೋಚನೆ ಈ ಹೊತ್ತಿನಲ್ಲಿ ಶುರುವಾಗಲಿದೆಯಾ? ರಾಷ್ಟ್ರಪತಿಗಳ ಆ ವಿಚಾರ ಅಸಲಿಗೆ ಮುಂದಿನ ಬದಲಾವಣೆಗೆ ಬಿಗ್ ಹಿಂಟ, ಕುತೂಹಲಕ್ಕೆ ಕಾರಣ ಆಗಿದೆ. ರಾಷ್ಟ್ರಪತಿಗಳಿಗೆ ಡೆಡ್ಲೈನ್ ಹಾಕಿ, ಟೈಮ್ ಬೌಂಡ್ ಹಾಕಿ Supreme court ಕೊಟ್ಟಿರುವಂತಹ ಆದೇಶ ತಪ್ಪು ಅಂತ ಒಂದು ಕಡೆ ಆಕ್ರೋಶ ಸಿಡಿದಿರೋ ಹೊತ್ತಲ್ಲಿ dhankar ಅವರ ಸ್ಟೇಟ್ಮೆಂಟು, BJP MP statement, ಅದ್ರ ವಿರುದ್ಧ ಇವತ್ತು ಕಾಂಗ್ರೆಸ್, ಬೇರೆ ಬೇರೆ ಪಕ್ಷಗಳು ನ್ಯಾಯಾಂಗ ನಿಂದನೆ, ನ್ಯಾಯಾಂಗಕ್ಕೆ ಅಗೌರವ ಅಂತ ಮುಗಿಬಿದ್ದಿರೋ ರೀತಿ ಈ ಕೆಸರಚಾಟ ಜೋರಾಗಿರೋ ಸಮಯದಲ್ಲಿ ರಾಷ್ಟ್ರಪತಿಗಳ ಹೇಳಿಕೆಯೊಂದು ಈಗ ಸಂಚಲನ ಸೃಷ್ಟಿ ಮಾಡಿದೆ. ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Jagdeep Dhankar ಅವರು ಯಾವ ರೀತಿ ಮಾತುಗಳನ್ನು ಆಡಿದ್ರು, ಬಹಳ ಸೂಕ್ಷ್ಮವಾದ ವಿಚಾರಗಳನ್ನು ಎತ್ಕೊಂಡ್ರು ನೋಡ್ತೀವಿ ನಾವು. ಸೂಪರ್ ಪಾರ್ಲಿಮೆಂಟ್ ಆಗಿ Supreme court ವರ್ತಿಸ್ತಾ ಇದೆ ಅಂತ ನೇರವಾಗಿ ದಾಳಿ ನಡೆಸಿದ್ರು. ಅದಕ್ಕೆ ಕಾಂಗ್ರೆಸ್ನವರು, ಪ್ರತಿಪಕ್ಷದವರು, ಕಪಿಲ್ ಸಿಬಲ್ ಇರಬಹುದು, ಹಲವು ಸೀನಿಯರ್ಸ್ ಎಲ್ಲ ಮುಗಿಬಿದ್ದಿದ್ದಾರೆ. Dhankar ತಕ್ಷಣ ರಾಜೀನಾಮೆ ಕೊಡ್ಲಿ ತಮ್ಮ ಸ್ಥಾನದಿಂದ ಅಂತ. Dhankar ಅವರು ಹೇಳಿದಿಷ್ಟೇ, article 142 ಅಂದರೆ Supreme court ಕಂಪ್ಲೀಟ್ ನ್ಯಾಯವನ್ನು ಕೊಡುವಾಗ ಸಂಪೂರ್ಣ ನ್ಯಾಯ ಅಂತ ಕೊಡೋದಕ್ಕೆ ಒಂದು ಅವಕಾಶ ಇದೆ. ಅದನ್ನು ಪದೇ ಪದೇ 24/7 ಇವತ್ತು ಯೂಸ್ ಮಾಡ್ಕೊಳ್ಳೋಕೆ ಶುರು ಮಾಡಿಬಿಟ್ಟಿದೆ. ಹಾಗಾದರೆ ಪಾರ್ಲಿಮೆಂಟ್ ಕೆಲಸ ಏನು ಅನ್ನೋ ರೀತಿಯಲ್ಲಿ ಅವ್ರು ಪ್ರಶ್ನೆ ಮಾಡ್ತಾರೆ. ಪಾರ್ಲಿಮೆಂಟ್ ಅಂದರೆ ಅದರಲ್ಲಿ President ಬರ್ತಾರೆ, ರಾಜ್ಯಸಭೆ, ಲೋಕಸಭೆ, President ಬರ್ತಾರೆ. Presidentಗೆ ಒಂದು ಟೈಮ್ ಬೌಂಡ್ ಫಿಕ್ಸ್ ಆಗುತ್ತೆ ಅಂದರೆ ಆರ್ಟಿಕಲ್ 361 ಅಂದರೆ ರಾಷ್ಟ್ರಪತಿಗಳಿಗಿರುವಂಥ ಪರಮಾಧಿಕಾರ, ಅವ್ರಿಗಿರುವಂಥ ಕಂಪ್ಲೀಟ್ ವೀಟೋ, ಅದನ್ನೆಲ್ಲ ಯಾರು ಕೇಳೋರು? ಹಾಗಾದರೆ ಅದಕ್ಕೆಲ್ಲ ಬೆಲೆ ಇಲ್ವಾ ಅನ್ನೋ ರೀತಿಯಲ್ಲಿ ಮಾತುಗಳು ಬರ್ತವೆ. Supreme court ಮುಂಚೆ ಹೇಗೆ ಕೆಲಸ ಮಾಡ್ತಿತ್ತು, ಈಗಿನ ದಿನಗಳಲ್ಲಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಜಡ್ಜ್ಗಳು ಅನ್ನೋದನ್ನು ಅವರು ಡೆಲ್ಲಿ ಹೈಕೋರ್ಟ್ ದುಡ್ಡು ಸುಟ್ಟ ಪ್ರಕರಣ ಇದೆಯಲ್ಲ, ಅದನ್ನು ಎಕ್ಸಾಂಪಲ್ ತಗೊಂಡು ಬೇರೆ ಬೇರೆ ವಿಷಯಗಳನ್ನೆಲ್ಲ ಹೇಳ್ತಾ ಸುಪ್ರೀಂ ಕೋರ್ಟ್ನ ಪರಮಾಧಿಕಾರ ಬಳಕೆ ವಿಚಾರದಲ್ಲಿ ಮಾತನಾಡ್ತಾರೆ. ಮುಂದಿನ ದಿನಗಳಲ್ಲಿ ಇದು ಬದಲಾವಣೆಗೊಳಗಾಗಬಹುದಾ ಅನ್ನೋ ಚರ್ಚೆಯು ಶುರುವಾಗಿದೆ. ಅಂದರೆ ಕಾನೂನು ಬದಲಾವಣೆಯನ್ನು ಸಂಸತ್ತು ಮಾಡೋದಕ್ಕೆ ಮುಂದಾಗತ್ತಾ ಅನ್ನುವಂಥ ಚರ್ಚೆ ಕೂಡ ಇದ್ರ ಬೆನ್ನಲ್ಲೇ ಶುರುವಾಗಿರೋದು. ಅದ ಸಮನ್ವಯತೆಯಲ್ಲಿ ಏರುಪೇರು ಆಗ್ತಿದೆಯಾ ಅನ್ನೋಷ್ಟು ಆತಂಕಕ್ಕೆ ಕಾರಣ ಆಗಿರೋ ಬೆಳವಣಿಗೆ.
ಈಗ ರಾಷ್ಟ್ರಪತಿಗಳು 3 ತಿಂಗಳ ಒಳಗಡೆ ಪಾಸ್ ಮಾಡಬೇಕು, ಕ್ಲಿಯರ್ ಮಾಡಬೇಕು, ಇಲ್ಲ ಅಂದರೆ ಕೋರ್ಟ್ಗೆ ಹೋಗಬಹುದು, ಇಲ್ಲ ಅದು ಪಾಸ್ ಆಗಿಬಿಡುತ್ತೆ ಬಿಲ್ಲು. ಆ ರೀತಿಯಲ್ಲೆಲ್ಲ ಅವಕಾಶಗಳನ್ನು Supreme court ಮಾಡಿಕೊಟ್ಟಿರೋದು ಸರಿನಾ? ಅದಕ್ಕೆ ಅವಕಾಶ ಇದೆಯಾ ಅನ್ನೋದರ ಸುತ್ತ ಚರ್ಚೆ ಆಗ್ತಿರೋದು ಒಂದು ಕಡೆ, ಮತ್ತೆ ಅದು ಕೋರ್ಟಲ್ಲಿ ಫೈಟ್ ಮಾಡೋದಕ್ಕೆ, ಮೇಲ್ಮನವಿ ಹಾಕಿ ಫೈಟ್ ಮಾಡೋದಕ್ಕೆ ಸರ್ಕಾರ ರೆಡಿ ಆಗ್ತಿರೋದು ಇನ್ನೊಂದು ಕಡೆ. ಇದೆಲ್ಲ ಇರುವಾಗ ರಾಷ್ಟ್ರಪತಿಗಳ ಹೇಳಿಕೆಯೊಂದು ವೈರಲ್ ಆಗ್ತಿದೆ, ಅದು ಕೂಡ ಸುಪ್ರೀಂ ಕೋರ್ಟ್ನ ಬಗ್ಗೆ. ರಾಷ್ಟ್ರಪತಿಗಳು ಕೆಲವು ಸಮಯದ ಹಿಂದೆ ಆಡಿದ್ದ ಮಾತುಗಳು. ರಾಷ್ಟ್ರಪತಿಗಳ ಈ ಹೇಳಿಕೆ ಈ ಸಮಯಕ್ಕೆ ಸರಿಯಾಗಿ ಸೂಟ್ ಆಗ್ತಿದೆಯಾ? ಅದಕ್ಕೆ ಬಹುಶಃ ಬಿಜೆಪಿಗರು ಇದನ್ನು ಶೇರ್ ಮಾಡ್ತಿರಬಹುದು ಅಥವಾ ಜನಸಾಮಾನ್ಯರು ಕೂಡ ಶೇರ್ ಮಾಡ್ತಾ ಇರಬಹುದು. ನೋಡಿ ಏನು ಹೇಳಿದ್ರು ರಾಷ್ಟ್ರಪತಿಗಳು. ತನ್ನಂತಹ ಒಬ್ಬ ಬಡ ಮಹಿಳೆ, ಅವರು ಬುಡಕಟ್ಟು ಸಮುದಾಯದಿಂದ ಬಂದವರು, ರಾಷ್ಟ್ರಪತಿ ಉನ್ನತ ಹುದ್ದೆಯನ್ನು ಅಲಂಕರಿಸಿದ್ದಾರೆ, ದೇಶದ ಮೊದಲ ಪ್ರಜೆಯಾಗಿದ್ದಾರೆ ಇವತ್ತು. ಆದರೆ ತನ್ನಂತೆ ಒಬ್ಬ ಸಾಮಾನ್ಯ ಮಹಿಳೆ, ಅವ್ರು ಹೇಳ್ಕೊಳ್ಳೋದಿದ್ರು ರಾಷ್ಟ್ರಪತಿಗಳೇ, ನ್ಯಾಯವನ್ನು ಪಡ್ಕೊಳ್ಳೋಕೆ ಎಷ್ಟು ಕಷ್ಟಪಡಬೇಕಾಗತ್ತೆ. ನಾನು ಮನೆ ಮನೆ ಕೌನ್ಸ್ಲಿಂಗ್ ಎಲ್ಲ ಮಾಡಿದ್ದೀನಿ, ಎಷ್ಟೋ ಜನರ ಕಷ್ಟವನ್ನು ಕಣ್ಣಾರೆ ನೋಡಿದ್ದೀನಿ, ಅಂತಹ ಕುಟುಂಬಗಳ ನಾನೇ ಕಣ್ಣಾರೆ ಕಂಡಂಥ ಉದಾಹರಣೆ ತಗೊಂಡು ಹೇಳ್ತಾರೆ ಅವರು, ತಾನೇ ಕಂಡಿದ್ದು ಅಂತ. ಎಷ್ಟೋ ಜನ ಪಾಪ ಕಾನೂನು ಮಾರ್ಗದಲ್ಲಿ ಗೆಲುವನ್ನು ಪಡ್ಕೊಳ್ಳೋ ಅಷ್ಟೊತ್ತಿಗೆ ನಿದ್ದೆ, ನೆಮ್ಮದಿ, ಹಣ ಎಲ್ಲವನ್ನ ಕಳ್ಕೊಂಡು ಬಿಡ್ತಾರೆ. ಕಡೆಗೆ ಕೇಸ್ ಗೆದ್ದ ಮೇಲೂ ಕೂಡ ಅವ್ರಿಗೆ ಖುಷಿ ಪಡುವಂಥ ಪರಿಸ್ಥಿತಿಲಿ ಇರಲ್ಲ ಅವರು. ಯಾಕಂದ್ರೆ ಅಷ್ಟು ವರ್ಷಗಳು, ಹತ್ತಾರು ವರ್ಷಗಳು ಕಳೆದು ಹೋಗಿರುತ್ತೆ. ಆ ನ್ಯಾಯ ಯಾವಾಗ ಸಿಗಬೇಕೋ ಆಗ ಸಿಕ್ಕಿರಲ್ಲ. ಆಗ ಸಿಕ್ಕಿದ್ರೆ ಅದಕ್ಕೆ ಬೆಲೆ, ಹಸ್ದಾಗ ಸಿಕ್ಕಿದ್ರೆ ಅನ್ನಕ್ಕೆ ಬೆಲೆ ಅಲ್ವಾ? ಆ ರೀತಿಯಲ್ಲಿ ಯಾವಾಗ ಅದು ಅನಿವಾರ್ಯ ಇತ್ತು, ಅವಶ್ಯಕತೆ ಇತ್ತು ಬದುಕಿಗೆ, ಬದುಕೋದಿಕ್ಕೆ, ಆ ಬದುಕೋ ಸಮಯವೇ ಮುಗಿದು ಹೋಗಿ, ಅಂದ್ರೆ ಆ ಅರ್ಥದ ಮಾತುಗಳು ರಾಷ್ಟ್ರಪತಿಗಳಾಡಿರೋದು. ನಿದ್ದೆ, ನೆಮ್ಮದಿ, ಹಣ ಎಲ್ಲ ಕಳೆದು ಹೋಗಿ ಗೆಲುವು ಸಿಕ್ಕಿದ್ರೂ ಖುಷಿ ಪಡೋದಕ್ಕಾಗದ ಪರಿಸ್ಥಿತಿಯಲ್ಲಿ ಇದ್ದೀವಿ ಅಂತ ಹೇಳ್ಕೊಂಡಿದ್ದನ್ನು ನಾನು ನೋಡಿದ್ದೀನಿ ಅನ್ನೋ ಮಾತುಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ನಾಜೂಕಾಗಿ ರಾಷ್ಟ್ರಪತಿಗಳಾಡಿದ್ದಾರೆ. ಹಿಂದಿನ ಮಾತು, ಈ ಕ್ಷಣದ್ದಲ್ಲ, ಕೆಲವು ಸಮಯದ ಹಿಂದಿನ ಮಾತು ರಾಷ್ಟ್ರಪತಿಗಳದನ್ನು ಹೇಳಿದ್ದು. ಸೊ ನ್ಯಾಯದಾನ ವಿಳಂಬ ಆಗ್ತಿರೋದ್ರ ಬಗ್ಗೆ ರಾಷ್ಟ್ರಪತಿಗಳು ಕಳವಳ ವ್ಯಕ್ತಪಡಿಸಿರೋದು. ಇಲ್ಲಿ ರಾಷ್ಟ್ರಪತಿಗಳು 3 ತಿಂಗಳಲ್ಲಿ ಪಾಸ್ ಮಾಡಬೇಕು ಅಂತ ಜಡ್ಜ್ಮೆಂಟು, ರಾಜ್ಯಪಾಲರು, ರಾಷ್ಟ್ರಪತಿಗಳು ಅವ್ರಿಗಿರುವಂಥ ಅವಕಾಶಗಳನ್ನು ಹತ್ತಿಕ್ಕದಂಗೆ ಆಯ್ತಲ್ಲ. ಹಾಗಾದರೆ ಯಾರ ಮೇಲೆ ಯಾರು ಏನು ಅವ್ರ ಕೆಲಸ ಅನ್ನೋದನ್ನೇ ನಿರ್ಣಯಿಸೋಕಾಗದ ರೀತಿ ಅರಾಜಕತೆಗೆ ಕಾರಣ ಆಗಲ್ವಾ ಅನ್ನುವಂಥ ಅಸಮಾಧಾನ, ಅಂಥ ಚರ್ಚೆಗಳೆಲ್ಲ ಶುರುವಾಗಿರೋ ಹೊತ್ತಲ್ಲಿ ರಾಷ್ಟ್ರಪತಿಗಳ ಮಾತು, ಅವತ್ತಿನ ಮಾತು ಈಗ ವೈರಲ್ ಆಗ್ತಾ ಇದೆ.
सारे केसेस हाई कोर्ट में फाइनल होता है, बहुत सारे केसेस Supreme court में वर्डिक्ट लेके जाते हैं। जो केस जिनके फेवर में है, जो पॉजिटिव है, वो नाचते हैं, गाते हैं। 5 साल के बाद, 10 साल के बाद, 20 साल के बाद, चलिए देर है लेकिन अंधेरे नहीं, इसीलिए वो खुश होते हैं। लेकिन उनका खुशी कुछ दिन में ही वो गायब हो जाता है, क्योंकि जिसके लिए वो खुश होते थे वो उनको मिलता नहीं। जिसके लिए इतने दिनों से समय, रुपया बर्बाद किए, कितने रात नहीं सोए इंतजार में, वो आज मिला, इसीलिए वो खुशी है। लेकिन कुछ दिन के बाद जो वो खुशी एक्चुअल खुश में कन्वर्ट नहीं होता तो वो फिर दुखी हो जाते हैं। मैं एक छोटी सी गांव में से आई हूँ, वहाँ एक छोटी सी मेंबर में थी फैमिली काउंसलिंग सेंटर के। हम क्या करते थे, कुछ केसेस फाइनल होने के बाद हम रिविजिट करते थे। वो जो केस हम फाइनल किए एक्चुअली वो ठीक ठाक है कि नहीं, वो फैमिली वो कैसे रहते हैं, क्या करते हैं, ठीक ठाक है, मुझे पता नहीं। ये जो प्रोविजन है कि नहीं। बहुत सारे लोग मेरे पास आते हैं, अपने वर्डिक्ट लेके आते हैं, मैडम मैं तो केस तो जीत गया, लेकिन मुझे जो मिलना चाहिए, जो जस्टिस मिलना चाहिए, मुझे नहीं मिल रहा है, मुझे पता नहीं उसका कुछ रास्ता है कि नहीं। मैं अभी चंद्रचूड़ साहब से, चीफ जस्टिस से मैं बातें करती थी, उन्होंने बोले हाँ ऐसे केसेस है। बहुत सारे लोगों को पता नहीं, उन्होंने बोले कंटेम्प्ट केस कर सकते हैं, लेकिन बहुत सारे लोगों को पता नहीं कंटेम्प्ट केस करने के बाद फिर शुरू से मुझे फिर वही दोहराना पड़ेगा, वही मुझे से फिर 20 साल जाना पड़ेगा, फिर 7 साल मुझे इंतजार करना पड़ेगा, फिर मुझे 10 साल इंतजार करना पड़ेगा। मुझे पता नहीं उसका कुछ रास्ता है कि नहीं। आप सब जजेस बैठे हैं, चीफ जस्टिस ऑफ इंडिया बैठे हैं, chief justice of high court बैठे हैं, मुझे पता नहीं उसका रास्ता है कि नहीं। सरकार के गवर्नमेंट के एक लॉ मिनिस्टर बैठे हैं, उसका रास्ता मुझे लगता है, क्योंकि मैं एकदम निचले लोगों से रिलेट करती हूँ, मिलती हूँ, मुझे लगता है उनको सही मायने में जस्टिस मिलना चाहिए। ये रिस्पॉन्सिबिलिटी आपका है, मुझे लगता है इसका रास्ता जरूर होगा। नियम हम बनाते हैं, नहीं है तो बनाना चाहिए थोड़ा, उनको तो न्याय मिलना चाहिए, क्योंकि बहुत सारे लोग मेरे पास, मैं भेजूंगी चीफ जस्टिस ऑफ इंडिया को, मेरे पास तो पहुंच नहीं पाते अभी, पहले तो पहुंच पाते थे, लेकिन मैं भेज देती थी और कहाँ गायब हो जाता था मुझे पता नहीं। लेकिन अभी मेरे पास जो है मैं जरूर आपके पास भेजूंगी। मुझे लगता है उनको एक्चुअल खुशी मिलना चाहिए, एक्चुअल न्याय मिलना चाहिए। जाएं तो कहाँ जाएं? चीफ जस्टिस ऑफ इंडिया या Supreme court के बाद और कोई तो कोर्ट शायद नहीं है।
मैं
ಹಾಗಾದರೆ ರಾಷ್ಟ್ರಪತಿಗಳು 3 ತಿಂಗಳಲ್ಲಿ ಕ್ಲಿಯರ್ ಮಾಡಬೇಕು, ಕೋರ್ಟ್ಗಳಲ್ಲಿ ಯಾಕಿಷ್ಟು ವಿಳಂಬ ಅನ್ನೋ ರೀತಿಯಲ್ಲಿ ಇದು ವೈರಲ್ ಆಗ್ತಿದೆಯಾ? ಈಗ ಕೋರ್ಟ್ಗಳಲ್ಲಿ ತಿಂಗಳುಗಳೆಲ್ಲ ಎಷ್ಟೋ ವರ್ಷಗಳಾಗ್ಬಿಡ್ತಾವಲ್ಲ ನ್ಯಾಯದಾನಕ್ಕೆ. ಆ ವಿಚಾರವನ್ನ ರಾಷ್ಟ್ರಪತಿಗಳು ಎತ್ತಿದ್ರು. ಅದು ಜನಸಾಮಾನ್ಯನ ಒಬ್ಬನ ವ್ಯಕ್ತಿಯ ಜೀವನವನ್ನ ಯಾವ ರೀತಿ ಬರ್ಬಾದ್ ಮಾಡುತ್ತೆ, ಎಷ್ಟೋ ವರ್ಷ ವಿಳಂಬ ಆಗಿ ನೆಮ್ಮದಿಯನ್ನು ಕಳ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ ಅನ್ನೋದು. ಮತ್ತು ನಾಳೆ ಯಾರು ಸುಪ್ರೀಂ ಕೋರ್ಟ್ಗೆ ಕೋರ್ಟ್ ಹೈಕೋರ್ಟ್ಗೆ ಬಂತು, ಸುಪ್ರೀಂ ಕೋರ್ಟ್ಗೆ ಬಂತು, ಸರಿ ಎಲ್ಲೂ ಸಿಗದ ಸಮಸ್ಯೆಗೆ ಕೊನೆಗೆ ಎಲ್ಲೂ ಹೋಗಬೇಕು ಅನ್ನೋದಕ್ಕೆ ಉತ್ತರವೇ ಸಿಗ್ತಿಲ್ವಲ್ಲ ಅನ್ನೋ ಅರ್ಥದ ಮಾತುಗಳು ಕೂಡ President ಬಾಯಲ್ಲಿ ಬಂದಿತ್ತು. ಈ ಪ್ರಶ್ನೆ ಬಂದಿದೆ ಅಂದಮೇಲೆ ಉತ್ತರವನ್ನು ಕಂಡುಕೊಳ್ಳೋ ಪ್ರಯತ್ನವನ್ನು ಸರ್ಕಾರ ಮಾಡ್ತಿದೆಯಾ? ಉತ್ತರ ಏನು ಹಾಗಾದರೆ? ನ್ಯಾಯದಾನ ವಿಳಂಬದ ವಿಚಾರದಲ್ಲಿ ಅಥವಾ ಬಗೆಹರಿಯದೆ ಅದೆಷ್ಟೋ ವರ್ಷಗಳಿಂದ ಕಗ್ಗಂಟಾಗಿರುವಂಥ ವಿಚಾರಗಳು ಎಲ್ಲಿಗೆ ಹೋಗಿ ಬಗೆಹರಿಬೇಕು ಕಡೆಗೆ ಅನ್ನೋದರ ಬಗ್ಗೆ ಸರ್ಕಾರ ಏನೋ ಒಂದು ಮಹತ್ವದ ಆಲೋಚನೆಯಲ್ಲಿ ಸುಮಾರು ದಿನಗಳಿಂದ ಇದೆಯಾ? ಅದಕ್ಕೆ ಈ ಸಮಯ ಕಾನೂನು ವಿಚಾರದಲ್ಲಿ ಅಸಮಾಧಾನಗಳು ಸಿಡಿದಿರೋ ಸಮಯ ಇದು. ಈಗ Nishikant Dubey BJP MP statement ಯಾವ ರೀತಿ ಸಂಚಲನ ಸೃಷ್ಟಿ ಮಾಡ್ತಿದೆ, BJP ಅಂತರ ಏನೋ ಕಾಯ್ಕೊಳ್ತಿದೆ, ಇದಕ್ಕೂ ನಮಗೆ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ಬಿಟ್ಟಿದ್ದಾರೆ ನೇರವಾಗಿ. ಪಾರ್ಲಿಮೆಂಟ್ ಡೋರ್ ಹಾಕಬೇಕಾಗತ್ತೆ, ಕೆಲಸನೇ ಇಲ್ವಲ್ಲ ಇನ್ನೇನು. ಸುಪ್ರೀಂ ಕೋರ್ಟೇ ಲಾ ಮೇಕಿಂಗ್ ಕೆಲಸ ಮಾಡಿದ್ಮೇಲೆ, ಅವರೇ ಲಾ ಮೇಕರ್ಸ್ ಕೆಲಸ ಮಾಡಿಬಿಟ್ಮೇಲೆ ಜನಪ್ರತಿನಿಧಿಗಳು ಯಾಕೆ, ಪಾರ್ಲಿಮೆಂಟ್ ಯಾಕೆ? ನಾವು ಏನೋ ಒಂದು ಕಾಯ್ದೆ ತರೋದಕ್ಕೆ ಹೊರಟ್ರೆ ಅದನ್ನು ರದ್ದು ಅಂತ ಮಾಡಿಬಿಡ್ತಾರೆ. ಹಿಂದೆ ಇಂತಹ ಎಷ್ಟೋ ಎಕ್ಸಾಂಪಲ್ಸ್ ಆಗಿವೆ ಅಂತ ಈ ಹೋಮೋಸೆಕ್ಷುವಲ್ ವಿಚಾರ ಮಾತಾಡ್ತಾರೆ ಅವರು, ಮತ್ತು IT act ವಿಚಾರ ಮಾತಾಡ್ತಾರೆ, ಮತ್ತು ಈಗೇನಾಗ್ತಿದೆ ಅನ್ನೋದನ್ನು ಮಾತಾಡ್ತಾರೆ. ವಾಗ್ದಾಳಿ ನಡೆಸಿದ್ದಾರೆ ಅವರು. ಮಾತುಗಳು ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಕಾರಣ ಆಗಿ ಕಾಂಗ್ರೆಸ್ಸು ಮತ್ತು ಇತರ ಪಕ್ಷಗಳೆಲ್ಲ ಮುಗಿಬಿದ್ದಿರೋದು BJPಯ MP ಯಾವ ರೀತಿ ಕಾನೂನು ವ್ಯವಸ್ಥೆಯನ್ನು ಅವಮಾನಿಸ್ತಾ ಇದ್ದಾರೆ ಅಂತ. ಆದರೆ ಇದು ಅವರು ಓಪನ್ ಆಗಿ ಹೇಳ್ತಾ ಇದ್ದು ಕೆಲವರಿಗೆ ಅನಿಸಿ ಒಳಗೊಳಗೇನೆ ಚರ್ಚೆನೂ ಆಗ್ತಿರಬಹುದಾ? Dhankar ಅವರು ಇದನ್ನು ಓಪನ್ ಆಗಿ ಮಾತಾಡ್ತಾರೆ ರಾಷ್ಟ್ರಪತಿಗಳ ವಿಚಾರದಲ್ಲಿ. ಇನ್ನೊಂದು ರೂಪದಲ್ಲಿ BJPಯ MP ಮಾತಾಡ್ತಾರೆ. ರಾಷ್ಟ್ರಪತಿಗಳು ನ್ಯಾಯದಾನ ವಿಳಂಬದ ಬಗ್ಗೆ ಕೆಲವು ಸಮಯದ ಹಿಂದೆ ಮಾಡಿದ್ದ ಮಾತುಗಳು ಈಗ ಸದ್ದು ಮಾಡ್ತಾ ಇದೆ. ಸೊ ನ್ಯಾಯದಾನದ ವಿಚಾರದಲ್ಲಿಯೂ ಒಂದಿಷ್ಟು ಬದಲಾವಣೆಗಳಾಗ್ಲಿಕ್ಕಿವೆಯಾ? ಇತ್ತೀಚೆಗಿನ ವರ್ಷಗಳಲ್ಲಿ ಅಂತಹ ಸಾಹಸವನ್ನು ಯಾರೂ ಮಾಡೋದಕ್ಕೆ ಹೋಗಿಲ್ಲ ನ್ಯಾಯಾಂಗ ವ್ಯವಸ್ಥೆ ವಿಚಾರದಲ್ಲಿ. ಆದರೆ ಈಗ ಏಕಾಏಕಿ ಒಂದಿಷ್ಟು ಸಮಸ್ಯೆಗಳು ಉದ್ಭವಿಸಿದಂತೆ ಕಾಣಿಸ್ತಾ ಇದ್ದು, ಬ್ಯಾಕ್ ಟು ಬ್ಯಾಕ್ ಇದು ರಿಪೀಟ್ ಆಗ್ತಾ ಇದೆ ಅನ್ನುವಂಥ ಅಸಮಾಧಾನ ವ್ಯಕ್ತವಾಗ್ತಿದ್ದು ತಜ್ಞರುಗಳ ಅಭಿಪ್ರಾಯಗಳನ್ನೆಲ್ಲ ನೋಡ್ತಾ ಇದ್ದೀವಿ ನಾವು. ಕೋರ್ಟ್ ವಿಚಾರದಲ್ಲಿ ಯಾರೂ ಚರ್ಚೆ ಮಾಡ್ತಿರ್ಲಿಲ್ಲ, ಮಾತು ಆಡ್ತಿರ್ಲಿಲ್ಲ. ಆದರೆ ಯಾವಾಗ ಸಂವಿಧಾನಿಕ ಹುದ್ದೆಯಲ್ಲಿರೋ Dhankar ಓಪನ್ ಆಗಿ ಮಾತನಾಡಿದ್ರೋ ಅಲ್ಲಿಂದ ಚರ್ಚೆ ಎತ್ಕೊಂಡ್ರು ಜನ, ಮಾಧ್ಯಮಗಳು ಎಲ್ಲರೂ. ಹಾಗಾಗಿ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಕೇಂದ್ರ ಸರ್ಕಾರ ಹೊಸ ಲೆಕ್ಕಾಚಾರ ಹಾಕ್ತಾ ಇದೆಯಾ ಅನ್ನೋದು ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.